ತೆಲಂಗಾಣದ ನಾಗರ್ ಕರ್ನೂಲ್ನಲ್ಲಿ ಕಾಲುವೆ ಸುರಂಗದಲ್ಲಿ ಸಿಲುಕಿರುವ ಕಾರ್ಮಿಕರ ರಕ್ಷಣಾ ಕಾರ್ಯ ಮುಂದುವರೆದಿದೆ. ರಕ್ಷಣಾ ಪಡೆ 13 ಕಿಲೋಮೀಟರ್ ಸುರಂಗದ ಒಳಗೆ ನುಗ್ಗಿದ್ದು 20ರಿಂದ 30 ಮೀಟರ್ನಷ್ಟು ಮಣ್ಣು ತೆರವು ಬಾಕಿ ಇದೆ. ರಕ್ಷಣಾ ಕಾರ್ಯಾಚರಣೆಗೆ ಕೆಸರು ಮತ್ತು ನೀರು ಅಡ್ಡಿ ಆಗ್ತಾ ಇದೆ. ಬೃಹತ್ ಗಾತ್ರದ ಮಿಷಿನ್ಗಳನ್ನ ಒಳಗೆ ಸಾಗಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕುಸಿತವಾಗಿರುವ ಕಬ್ಬಿಣದ ಗ್ರಿಲ್ ಕತ್ತರಿಸೋದಕ್ಕೆ ಗ್ಯಾಸ್ ಕಟರ್ ಬಳಸಲಾಗ್ತಾ ಇದೆ. ದೆಹಲಿ ಸಿಎಂ ಕಚೇರಿಯಲ್ಲಿ ಅಂಬೇಡ್ಕರ್ ಮತ್ತು ಭಗತ್ ಸಿಂಗ್ ಫೋಟೋವನ್ನ ತೆಗೆಯಲಾಗಿದೆ. ಹೀಗಂತ ಆಮ್ ಆದ್ಮಿ ಪಕ್ಷ ಆರೋಪಿಸಿದೆ. ಅತಿಶಿ ಸಿಎಂ ಆಗಿದ್ದಾಗ ಅಂಬೇಡ್ಕರ್ ಮತ್ತು ಭಗತ್ ಸಿಂಗ್ ಫೋಟೋವನ್ನ ಕಚೇರಿಯಲ್ಲಿ ಹಾಕಲಾಗಿತ್ತು. ಈ ಫೋಟೋ ಜೊತೆಗೆ ನೂತನ ಸಿಎಂ ಕಚೇರಿಯ ಫೋಟೋವನ್ನ ಪೋಸ್ಟ್ ಮಾಡಿದೆ. ಪೋಸ್ಟ್ ತೆರವು ಮಾಡಿದ್ದಕ್ಕೆ ಅತಿಶಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳ ನಾಳೆ ಸಮಾಪ್ತಿಗೊಳ್ಳಲಿದೆ. ಹೀಗಾಗಿ ನಿನ್ನೆನೂ ಲಕ್ಷಾಂತರ ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ರು. ಬಾಲಿವುಡ್ ನಟಿ ಕತ್ರಿನಾ ಕೈಫ್ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದರು. ನಟಿ ರವೀನಾ ತಂಡನ್, ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ, ಸಚಿವೆ ಪ್ರಿಯಾಂಕಾ ಗೋಪಿನಾಥ್ ಮುಂಡೆ ಸೇರಿದಂತೆ ಹಲವರು ಪುಣ್ಯ ಸ್ನಾನ ಮಾಡಿದ್ರು. ಪ್ರಧಾನಿ ಮೋದಿ ಅವರು ನಿನ್ನೆ ಅಸ್ಸಾಂ ಪ್ರವಾಸ ಕೈಗೊಂಡಿದ್ದಾರೆ. ಗುವಾಹಟಿಯಲ್ಲಿ ನಡೆದ ಜುಮೋಯಿರ್ ಬಿನಂದಿನಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ವೇಳೆ 8,000 ನೃತ್ಯಗಾರರು ಜುಮೋಯಿನ್ ಬಿನಂದಿನಿ ಜಾನಪದ ನೃತ್ಯವನ್ನ ಪ್ರದರ್ಶಿಸಿದ್ರು. ಕಿಕ್ಕಿರಿದ ಪ್ರೇಕ್ಷಕರನ್ನ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ಅಸ್ಸಾಂನ ಚಹಾ ಉದ್ಯಮ ಮತ್ತು ಚಹಾ ಮಾರಾಟಗಾರನಾಗಿ ತಮ್ಮ ಆರಂಭಿಕ ವರ್ಷಗಳ ದಿನಗಳನ್ನ ನೆನಪಿಸಿಕೊಂಡ್ರು.